ಒಂದು 25% ಜನ ಹುಡುಗರು ಕುಡ್ದಿರ್ಬೇಕು, ಅವ್ರು ಬಂದು ಅಲ್ಲಿ ಗಲಾಟೆ ಮಾಡಬೇಕು, ಕಾನೂನಿನ ವ್ಯವಸ್ಥೆ ಕೆಡಿಸೋದಕ್ಕೆ ಈ ಹೋರಿ ಹಬ್ಬ ಮಾಡ್ತಾ ಇದ್ದಾರೆ ಅನ್ನುವಂಥ ಹಣೆಪಟ್ಟಿಯನ್ನು ಹಚ್ತಾರೆ. ಅದಕ್ಕೆ ನಮ್ಮ ನಿಮ್ಮ ಮೇಲಿರುವ ಹೊಣೆಗಾರಿಕೆ ಏನು ಅಂದ್ರೆ, ಅತ್ಯಂತ ರೈತರು ಅಂದ್ರೆ ಬರೀ ಕುಡ್ಕೊಂಡು ಗಲಾಟೆ ಮಾಡೋರು ಅಲ್ಲ ಅಂತಾರೆ ತೋರಿಸ್ಬೇಕೆ ಬೇಡವಾ? ಅತ್ಯಂತ ಸುಸಜ್ಜಿತವಾಗಿ ಆ ಪ್ರೊಟೆಸ್ಟ್ ಮಾಡಿದ್ರು ಬಹಳ ಚೌಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ಇದು ಮೊದಲೇ, ಬಹಳ ಹುಷಾರ ಮಾಡಬೇಕು ಆಯೋಜಕರು, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇದು ಮೊದಲನೇ ಹಂತ. ಮಾಡಿದ್ವಿ, ಮನವಿ ಕೊಟ್ವಿ. ಮನವಿ ಕೊಟ್ಟದ ಮೇಲೆ ಅದನ್ನು ಪುರಸ್ಕಾರ ಮಾಡ್ತಾರೋ ಇಲ್ಲೋ ಅಂತ ಗ್ಯಾರಂಟಿ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಅವ್ರು ಮಾಡಲ್ಲ ಅಂತಲೇ ನಾವು ಅನ್ಕೋಬೇಕು. ನೆಕ್ಸ್ಟ್ ಏನು ಹಾಗಿದ್ರೆ, ಯಾರು ಜೈಲಿಗೆ ಹಾಕಿದ್ರು ಪರವಾಗಿಲ್ಲ, ಹಬ್ಬ ಮಾಡೋಣ, ಒಳ್ಳೆ ಧೋರಣೆ. ಈ ಥರ ನಮ್ಮ ಪೂರ್ವಜರು ಮಾಡಿದ್ದಕ್ಕೆ ನಾವು ಇವತ್ತು ಸ್ವತಂತ್ರ ಭಾರತದಲ್ಲಿ ಇದ್ದೀವಿ, ಹೌದಾ? ಆದರೆ ಹಬ್ಬ ಮಾಡಿದವರು ಯಾರ್ಯಾರು ಹಳ್ಳಿಯವರು ಮಾಡ್ತಾರೆ, ಎಲ್ಲ ಕಡೆ ಆಯೋಜಕರನ್ನ ಜೈಲಿಗೆ ಹಾಕಿದ್ರೆ ಹಬ್ಬ ಹೆಂಗ್ ಮಾಡ್ತೀರಿ? ಇದನ್ನು ಸ್ವಲ್ಪ ವ್ಯವಹಾರಿಕವಾಗಿ ಥಿಂಕ್ ಮಾಡೋಣ, ಸ್ಮಾರ್ಟ್ ಆಗಿ ಥಿಂಕ್ ಮಾಡೋಣ. ನಾವು ಮನವಿ ಯಾವತ್ತು ಕೊಡ್ತೀವಿ, ಅದಕ್ಕೆ ಅವ್ರು ಏನಾರ ಒಂದು ಉತ್ತರ ತಗೋಬೇಕು. ಅವ್ರ ಹತ್ರ ಏನೋ ಉತ್ತರ ಕೊಡಲಿ, ನಿಮ್ಮ ಮನವಿ ಪುರಸ್ಕೃತಗೊಂಡಿದೆ, ನೀವು ಹಬ್ಬ ಮಾಡ್ಕೊಳ್ಳಿ ಅಂತಾರ ತಗೋಣ, ಅಲ್ಲಿಗೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಮನವಿಯನ್ನ ತಿರಸ್ಕಾರ ಮಾಡಿದೀವಿ, ಈ ಕಾರಣಗಳಿಂದ ತಿರಸ್ಕಾರ ಮಾಡಿದೀವಿ ಅಂತಾರ ಕೊಡ್ಲಿ. ಅವ್ರು ಕೊಟ್ಟಿರುವಂಥ ಆದೇಶವನ್ನ DC ಅವರಾಗಲಿ SP ಅವರಾಗಲಿ ಕೊಟ್ಟಿರುವ ಆದೇಶವನ್ನ ನೇರವಾಗಿ ನನ್ನ ಆಫೀಸಿಗೆ ಕಳಿಸ್ಕೊಡಿ. ಉಚ್ಚ ನ್ಯಾಯಾಲಯದಲ್ಲಿ ಅಂದ್ರೆ ಹೈಕೋರ್ಟ್ ಧಾರವಾಡದಲ್ಲಿ ಇದನ್ನು ಹಾಕಿ ಜಲ್ಲಿಕಟ್ಟು ರೀತಿಯಲ್ಲಿ ಕಾನೂನಿನ ಚೌಕಟ್ಟು ಒಳಗೆ ನಮ್ಮ ನಮ್ಮ ಊರಲ್ಲಿ ಹಬ್ಬ ಮಾಡೋದಕ್ಕೆ ಅನುಮತಿ ಕೊಡ್ಸೋದನ್ನ ಕಾನೂನು ಚೌಕಟ್ಟು ಒಳಗೆ ಉಚ್ಚ ನ್ಯಾಯಾಲಯದಿಂದನೇ ಮಾಡೋಣ. ಸರ್ಕಾರ ಮಾಡಲಿಲ್ಲ ಅಂದ್ರೆ ನಮಗೆ ದಾರಿ ಇಲ್ಲ ಅಂತ ಅನ್ಕೊಳ್ಳೋದು ಬೇಡ. ಕೋರ್ಟ್ ಇದೆ, ಆ ನ್ಯಾಯಾಲಯದ ನೆರವಿಗೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನೀವು ಯಾರು ಮೇವು ತರೋದಕ್ಕೆ, ಇಲ್ಲಿ ಬಂದವ್ರಿಗೆ ಊಟ ಉಪಚಾರಕ್ಕೆ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ಕಾನೂನಿನ ಹೋರಾಟಕ್ಕೆ ಒಂದೇ ಒಂದು ಪೈಸವನ್ನ ಕೂಡ ನಿಮ್ಮಿಂದ ನಾನು ಇಸ್ಕೊಳ್ಳಲ್ಲ. ಬಂದ್ವಿ, ಮಾತಾಡಿದ್ವಿ, ಡೈಲಾಗ್ ಹೊಡ್ಕೊಂಡ್ವಿ, ಸ್ಪೀಚ್ ಮಾಡಿದ್ವಿ, ಭಾಷಣ ಕೊಟ್ವಿ, ಹೋದ್ವಿ, ಮಕ್ಕಂಡ್ವಿ ಆಗ್ಬಾರ್ದು. ಇದನ್ನ ಇವತ್ತು ಯಾರ್ಯಾರು ಬಂದಿದ್ದೀರಿ, ಇದನ್ನ ಮನವೊಳಗೆ ಇಟ್ಕೊಂಡು ಸ್ಮಾರ್ಟಾಗಿ ಕರೆಕ್ಟಾಗಿ ಹೆಜ್ಜೆಯನ್ನ ಇಟ್ಕೊಂಡು ಇದನ್ನ ಉಚ್ಚ ನ್ಯಾಯಾಲಯ ತನಕ ತಗೊಂಡೋಗಿ ಅಲ್ಲಿಂದ ಮಾಡ್ಕೊಂಬರೋಂಗೆ ನಾವು ರೂಪರೇಷೆಗಳನ್ನ ಮಾಡೋಣ. ಆಯೋಜಕರು ಯಾರ್ಯಾರು ಇದ್ದೀರಿ, ನಾವು ಟಚ್ಚಲ್ಲಿ ಇರೋಣ. ಎಲ್ಲರ ಜೊತೆ ಇರೋಕ್ಕಾಗಿಲ್ಲ ಆದ್ರೂ ಯಾರು ಮೇನ್ ಇದ್ದಾರೆ ನಿಮ್ಮ ಒಂದು ಕಮಿಟಿ ಮಾಡ್ಕೊಳ್ಳಿ, ನೀವು ಅವ್ರ ಟಚ್ಚಲ್ಲಿ ಇರೋಣ. ಎಲ್ಲಿ ಕಾಸ್ ಆಫ್ ಆಕ್ಷನ್ ಅಂದ್ರೆ ಎಲ್ಲಿ ಅವ್ರು ಬಂದು ತಡೀತಾರೆ ಅಥವಾ ಅವ್ರು ಉತ್ತರ ಕೊಡ್ತಾರೆ, ಆ ಉತ್ತರನ ಇಟ್ಕೊಂಡು ಹೋಗಿ ನಾವು ಇದನ್ನ ಮುಂದೆಂದಿಗೂ ತೊಂದರೆ ಆಗದ ರೀತಿಯಲ್ಲಿ ಒಂದು ಚೌಕಟ್ಟನ್ನು ಹಾಕೋಣ. ಇಷ್ಟು ಹೇಳಿ ನನಗಿಲ್ಲಿ ಬರಮಾಡ್ಕೊಂಡಿದ್ದಕ್ಕೆ, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಜೊತೆಗೆ ಸದಾ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಹೋರಿ ಹಬ್ಬದ ಎಲ್ಲ ವ್ಯವಸ್ಥೆಗೂ ನಾನು ಬದ್ಧನಾಗಿರ್ತೀನಿ. ನನಗೆ ಯಾವುದೇ ಖರ್ಚನ್ನು ಕಂದಾಯವನ್ನು ಕೊಡಬೇಡಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಹಾಗೂ ಇದೇ ರೀತಿಯನ್ನಾಗಿ ಹಬ್ಬವನ್ನು ಇದೇ ರೀತಿ ಮೆರವಣಿಗೆಯನ್ನು ಇದೇ ರೀತಿಯಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿರ್ತಕ್ಕಂಥ ಸಂದೀಪ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ಒಂದು ನಾಲ್ಕು ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇರೋದು ವೀರಭದ್ರಪ್ಪ ಮೆಣಸಿನಕಾಯಿ, ಟ್ರಾಫಿಕ್ ಪೊಲೀಸರು. ಅವರು ತುಂಬ ದೊಡ್ಡ ಅಭಿಮಾನಿ ಹೋರಿ ಹಬ್ಬದ. ಮಾತಾಡ್ಬೇಕಂತೇಳಿ ವೇದಿಕೆ ಮೇಲೆ ಕೇಳ್ತಾ ಇದ್ದೇವೆ.
ಯಾಕೆ ಮಾತಾಡ್ತಿರೋ?